ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಈಗ ಸ್ವಲ್ಪ ಓಕೆ, ಚೆನ್ನಾಗಿದ್ದೀನಿ. Welcome to the channel Sarvaabhi. ಇನ್ನು ಈ ವಿಡಿಯೋ ಬಂದು ಆಯುಧ ಪೂಜೆ ದಿನದಾಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ವಾಯ್ಸು ಸ್ವಲ್ಪ ಸರಿ ಇರಲಿಲ್ಲ, ಗಂಟ್ಲು ನೋವಿತ್ತು. ಸೊ ವಾಯ್ಸು ಚೇಂಜ್ ಆಗಿತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋದಕ್ಕೆ ಆಗೇ ಇರಲಿಲ್ಲ. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಆಯುಧ ಪೂಜೆ ಅಂತ ಬಂದರೆ ನಾನೊಂದು ಮೂರು ನಾಲ್ಕು ವರ್ಷದಿಂದ ಮೈಸೂರಲ್ಲೇ ಸೆಲೆಬ್ರೇಷನ್ ಮಾಡ್ತಿದ್ದೆ. ಮದುವೆ ಆದರೂ ಕೂಡ ಊರಿಗೆ ಹೋಗಿ ಮಾಡ್ತಿದ್ದೆ. ಬಟ್ ಈಗ ರೀಸೆಂಟಾಗಿ ನಾನು ಮೈಸೂರಲ್ಲಿ ಸೆಲೆಬ್ರೇಷನ್ ಮಾಡೋದಕ್ಕೆ ಶುರು ಮಾಡಿದ್ದು. ಆದರೆ ಈ ವರ್ಷ ಪಾಪುನ ಊರಲ್ಲಿ ಬಿಟ್ಟು ಬಂದಿದ್ದೆ, ಹಾಗಾಗಿ ಊರಲ್ಲೇ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ವಿ. ನಾವು ಮಂಗಳವಾರನೇ ಹೊರಡಬೇಕಿತ್ತು, ಯಾಕಂದರೆ ನೆಕ್ಸ್ಟ್ ಡೇನೇ ಆಯುಧ ಪೂಜೆ ಇತ್ತಲ್ಲ. ಸೊ ನಾವು ನೈಟು ಎಷ್ಟೊತ್ತಾದರೂ ಹೊರಟ್ಬಿಡೋಣ, ಒನ್ ಅವರ್ ಅಷ್ಟೇ ಅಲ್ವಾ ಅಂದ್ಕೊಂಡು ಹೊರಟ್ವಿ. ಸೊ ಇಲ್ಲಿ ಮೈಸೂರಲ್ಲಿ ಬೈಕಿಗೆ ಮಂಗಳವಾರನೇ ಪೂಜೆ ಮಾಡಿಬಿಟ್ಟೆ ನಾನು, ಮಾರ್ನಿಂಗೆ ಬೇಗ ಎದ್ದು. ಇನ್ನು ನಮ್ಮನೆ ಆಯುಧ ಪೂಜೆಯಲ್ಲಿ ಆಯುಧಗಳಿಗೆ ಗ್ಯಾಸ್ ಆಗಿರ್ಬೋದು, ಟಿ ವಿ, ಫ್ರಿಡ್ಜ್ ಈ ಥರ ಎಲ್ಲದಕ್ಕೂ ಪೂಜೆ ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಮಾಡ್ತಾರೆ. ಇನ್ನು ನನ್ನ ತಂಗಿ ಆರ್ಕಿಟೆಕ್ಟ್ ಆಗಿರೋದ್ರಿಂದ ಅವಳ ಐಟಮ್ಸ್ ಸ್ವಲ್ಪ ಕೊಟ್ಟಿದ್ಲು ಪೂಜೆ ಮಾಡೋದಕ್ಕೆ. ಪೆನ್, ಸ್ಕೆಚ್ ಪೆನ್, ಡ್ರಾಯಿಂಗ್ಸ್ ಅವಳದು ಏನೇನು ನೀಡಿರುತ್ತೋ ಸೊ ಅದನ್ನೆಲ್ಲ ಕೊಟ್ಟು ನನಗೆ ಪೂಜೆ ಮಾಡೋದಕ್ಕೆ ಹೇಳಿದ್ಲು. ಅದಕ್ಕೂ ಕೂಡ ಎಲ್ಲ ಪೂಜೆ ಮಾಡಿದೆ. ಇನ್ನು ಈ ವರ್ಷ ತುಂಬ ಸ್ಪೆಷಲ್ ಏನಂದರೆ ಭೈರವಂದ ಸೈಕಲ್ ತುಂಬಾ ಸ್ಪೆಷಲ್. ಅವನದು ಕೂಡ ಒಂದು ಆಯುಧ ಅಂತ ಆ್ಯಡ್ ಆಗಿದೆ, ಅದು ಕೂಡ ತುಂಬಾ ಸ್ಪೆಷಲ್ ಅನಿಸುತ್ತೆ. ತುಂಬ ಖುಷಿ ಆಯಿತು. ಪಾಪು ಕೂಡ ಇದ್ದಿದ್ರೆ ತುಂಬಾ ಖುಷಿ ಆಗ್ತಿತ್ತು, ಆದರೆ ಅವನಿಲ್ಲ, ಅದೊಂದು ಬೇಜಾರು. ಅವನ್ನ ಏನಕ್ಕೆ ಊರಲ್ಲಿ ಬಿಟ್ಟಿದ್ದೀನಿ ಅನ್ನೋದಾದರೆ, ಅವನಿಗೆ ಈಗ ಫೀಡಿಂಗ್ ಸ್ಟಾಪ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆಯಿತು. ಹಾಗಾಗಿ ಅವನ್ನ ಊರಲ್ಲಿ ಬಿಟ್ಬಿಟ್ಟು ಬಂದಿದ್ವಿ. ಇನ್ನು ನಾವೇನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಂದರೆ ಒಂದು ಏಳು ಗಂಟೆಗೆಲ್ಲ ಊರಿಗೆ ಹೊರಟ್ಬಿಡೋಣ, ಒನ್ ಅವರ್ ಅಷ್ಟರಲ್ಲೆಲ್ಲ ಊರಿಗೆ ಹೋಗಿ ತಲುಪ್ತೀವಿ. ಸೊ ಪಾಪು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ನನ್ನ ತಂಗಿ ಒಂಬತ್ತು ಗಂಟೆಗೆ ಬಂದಳು, ಯಾಕಂದರೆ ಅವ್ರ ಆಫೀಸಲ್ಲೂ ಕೂಡ ಆಯುಧ ಪೂಜೆ ಸೆಲೆಬ್ರೇಷನ್ ಇತ್ತು, ಪೂಜೆ ಇಟ್ಕೊಂಡಿದ್ರು. ಅವಳಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋದು ಒಂಬತ್ತು ಗಂಟೆ ಆಯಿತು. ಸೊ ಪರವಾಗಿಲ್ಲ ಅಂದ್ಕೊಂಡು ಒಂಬತ್ತು ಗಂಟೆ ಆದರೂ ಪರವಾಗಿಲ್ಲ, ಒನ್ ಅವರ್ ಅಷ್ಟೇ ಅಲ್ವಾ, ಆರಾಮಾಗಿ ಊರಿಗೆ ಹೋಗ್ಬೋದು ಅಂದ್ಬಿಟ್ಟು ನೈಟೇ ಹೊರಟ್ಬಿಟ್ವಿ. ಇನ್ನು ನಾನು ಊರಿಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಪಾಪು ನೋಡಿದ ಖುಷಿ, ಒಂದು ವಾರ ಆಗಿತ್ತು ಅವನ್ನ ನೋಡಿ. ಸೊ ಅವನ್ನ ನೋಡಿದ ಖುಷಿಗೆ ನನಗೆ ವೀಡಿಯೋ ಮಾಡಬೇಕು ಅಂತಲೇ ಗೊತ್ತಾಗಲಿ, ನೆನಪೇ ಆಗಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಕಂಟಿನ್ಯೂನೇ ಮಾಡಲಿಲ್ಲ. ಇನ್ನು ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕಾರೆಲ್ಲ ತೊಳೆದು ಕ್ಲೀನ್ ಮಾಡಿ, ಅಪ್ಪನ ಗಾಡಿ ಕೂಡ ತೊಳೆದು ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ವಿ.
ಇನ್ನು ಕಾರಿಗೆ ಗಾಡಿಗೆ ಎಲ್ಲ ಪೂಜೆ ಮಾಡಿ ನಾವು ಹೋಗಿದ್ದೆ ತೋಟದ ಮನೆಗೆ. ಯಾಕಂದರೆ ಅಪ್ಪ ಗದ್ದೆ ಉಳೋದಕ್ಕೆ ಅಂತ ಒಂದು ಚಿಕ್ಕದು ಮಿಷಿನ್ ತೊಗೊಂಡಿದ್ರು. ಇನ್ನು ಈ ಮಿಷಿನ್ದು ಸ್ಪೆಷಲ್ ಏನಂದರೆ ಆರಾಮಾಗಿ ಬೈಕ್ ಟೈಪು ಗದ್ದೆನ ಉಳ್ಬೋದು. ನಮ್ಮ ತೋಟಕ್ಕೆ ಇದು ಸಾಕು. ಯಾಕಂದರೆ ಆರಾಮಾಗಿ ಕಳೆ ಗಿಳೆ ಅಲ್ಲಲ್ಲೇ ಬರ್ತಿದೆ ಅಂದರೆ ಅಪ್ಪ ಅಲ್ಲಿದ್ದಲ್ಲೇ ಉತ್ತಿ ಕ್ಲಿಯರ್ ಮಾಡಿಬಿಡ್ತಾರೆ, ತುಂಬ ಜಾಸ್ತಿ ಕಳೆ ಬಿಟ್ಕೊಳ್ಳಲ್ಲ. ಜೊತೆಗೆ ಈ ಮಿಷಿನ್ ತೊಗೊಂಡು ಒಂದು ಐದಾರು ವರ್ಷ ಆಗ್ತಾ ಬಂತು. ಇದರಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ, ತುಂಬಾ ದುಡ್ಡು ಕೂಡ ಸೇವ್ ಆಗಿದೆ. ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಇನ್ನು ನೆಕ್ಸ್ಟು ನಾವು ಮೋಟ್ರುಗಳಿಗೆಲ್ಲ ಪೂಜೆ ಮಾಡೋಣ ಅಂತ ನಮ್ಮ ತೋಟದೊಳಗಡೆ ಹೋದ್ವಿ ಫುಲ್ಲು. ಅಲ್ಲಿ ಬೋರ್ ತೆಗ್ಸಿರ್ತೀವಲ್ಲ, ಸೊ ಅದಕ್ಕೂ ಎಲ್ಲ ಪೂಜೆ ಮಾಡೋಣ. ನನಗೆ ಸ್ವಲ್ಪ ವಾಯ್ಸೇ ಹೋಗ್ಬಿಡ್ತು, ಮತ್ತೆ ವಾಯ್ಸ್ ಕೊಡ್ತಾ ಕೊಡ್ತಾ ತುಂಬ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಯಾಕೆ ಚೇಂಜ್ ಆಯ್ತು ಅಂತಲೇ ಗೊತ್ತಿಲ್ಲ. ಪಕ್ಷದ ಟೈಮಲ್ಲಿ ನನಗೆ ವಾಯ್ಸ್ ಚೇಂಜ್ ಆಗಿದ್ದು, ಹಸ್ಬೆಂಡ್ ಊರು, ಅಮ್ಮನ ಮನೆ ಮತ್ತು ಮೈಸೂರು ಈ ಥರ ಸುತ್ತಾಡ್ತಿದ್ದೆ. ಸೊ ಹಾಗಾಗಿ ಕಂಟಿನ್ಯೂಸ್ ವಾಟರ್ ಎಕ್ಸ್ಚೇಂಜ್ ಆಗಿ ನನಗೆ ವಾಯ್ಸೇ ಹೋಗ್ಬಿಟ್ಟಿದೆ. ಈಗ ಒಂದು ಟೂ ಡೇಸಿಂದ ಪರವಾಗಿಲ್ಲ, ಬಟ್ ಅವಾಗವಾಗ ಕೆಮ್ಮು ಬಂದಾಗ ಮತ್ತೆ ವಾಯ್ಸ್ ಈ ಥರ ಡಲ್ ಆಗಿಬಿಡತ್ತೆ. ಏನೂ ಮಾಡೋಕ್ಕಾಗಲ್ಲ. ಆಲ್ರೆಡಿ ಒಂದು ವಾರ ಆಯಿತು ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ.
ಇನ್ನು ಮನೇಲಿ ಗದ್ದೆ ಹತ್ರ ಎಲ್ಲ ಪೂಜೆ ಮಾಡಿ ನೆಕ್ಸ್ಟು ನಾವು ಹೊರಟಿದ್ದೆ Gowdagere ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ನಾನು ಫಸ್ಟ್ ಟೈಮ್ ಹೋಗಿದ್ದು. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ಹೋಗ್ಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ, ಆದರೆ ಹೋಗೋಕ್ಕಾಗಿರಲಿಲ್ಲ. ಪ್ಲ್ಯಾನ್ ಮಾಡಿದ್ದು ಗುರುವಾರ ಹೋಗೋಣ ಅಂತ, ಆದರೆ ತುಂಬ ರಶ್ ಇರುತ್ತೆ ಹಬ್ಬದ ದಿನ ಬೇಡ ಅಂದ್ಬಿಟ್ಟು ಬುಧವಾರ ಆಯುಧ ಪೂಜೆ ದಿನವೇ ಗಾಡಿಗೆಲ್ಲ ಪೂಜೆ ಮಾಡಿಬಿಟ್ಟು ಹೊರಟ್ವಿ. ಆವತ್ತು ಕೂಡ ರಶ್ ಇತ್ತು, ಆದರೆ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು, ಯಾಕಂದರೆ ಫಸ್ಟ್ ಟೈಮ್ ಹೋಗಿದ್ದು. ಅದು ನನ್ನ ಹಸ್ಬೆಂಡ್ ಊರಿಗೂ ಕೂಡ ತುಂಬಾ ಹತ್ರ. ಆದರೆ ನಾನು ಹೋಗಬೇಕು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ಆವತ್ತು ಹೋಗಿದ್ದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗೂ ಕೂಡ ದರ್ಶನ ಆಯ್ತಲ್ಲ, ಅದಂತೂ ತುಂಬಾ ಖುಷಿ ಆಯಿತು. ಇನ್ನು ದೇವಸ್ಥಾನದಲ್ಲೇ ಊಟ ಕೂಡ ಇತ್ತು, ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಊಟ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಅಲ್ಲಿ ಊಟ ಮಾಡಿಕೊಂಡು ಊರಿಗೆ ಹೊರಟ್ಬಿಟ್ವಿ. ಇದು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ. ಅಜ್ಜಿ ತಾತ ಊರಿಗೆ ಹೋಗಿದ್ವಿ. ತಾತಂಗೆ ಸ್ವಲ್ಪ ಹುಷಾರಿರಲಿಲ್ಲ, ನೋಡ್ಕೊಂಡು ಬರೋಣ ಅಂತ ಅಲ್ಲೋದ್ವಿ. ನನ್ನ ತಂಗಿ ನಮ್ಮ ತಾತಂದು ಟಿ ವಿ ಎಸ್ ಬೈಕ್ ತೊಗೊಂಡು ಬಾ ಒಂದು ರೌಂಡ್ ಹೋಗಿದ್ದು ಬರೋಣ, ನಿನಗೇನೋ ಒಂದು ತೋರಿಸ್ತೀನಿ, ಯಾವ ಒಂದು ಪ್ಲೇಸ್ ತೋರಿಸ್ತೀನಿ ಅಂತ ಕರ್ಕೊಂಡೋದ್ಲು. ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಈ ಪ್ಲೇಸೇ ನೋಡಿರಲಿಲ್ಲ. ನಿಜ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.